ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ನಾವು ಕನ್ನಡ ವ್ಯಾಕರಣ ತರಗತಿಯನ್ನು ಆರಂಭ ಮಾಡಿದ್ವಿ. ಈ ವಿಡಿಯೋವನ್ನು ವೀಕ್ಷಿಸುವಂತಹ ಎಲ್ಲ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬರೆಯುತ್ತಿರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳಿಗೂ ಹಾಗೂ ಆತ್ಮೀಯ ಶಿಕ್ಷಕ ಮಿತ್ರರಿಗೂ ಎಲ್ಲರಿಗೂ ಈ ತರಗತಿಗಳಿಗೆ ಸ್ವಾಗತ. ನಾವು ನಮ್ಮ ಕನ್ನಡ ವ್ಯಾಕರಣವನ್ನು ಇನ್ನಷ್ಟು ಬಲವರ್ಧನೆ ಮಾಡುವ ಸಲುವಾಗಿ ಈ ಒಂದು ತರಗತಿಗಳನ್ನು ಆರಂಭ ಮಾಡಿದ್ವಿ. ಇದು ಎಲ್ಲ ಆಲ್ಮೋಸ್ಟ್ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ಆಗಿರ್ಬೋದು, ತದನಂತರ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಮಕ್ಕಳಿಗೆ, ತದನಂತರ ಕನ್ನಡವನ್ನು ಬೋಧನೆ ಮಾಡ್ತಕ್ಕಂಥ ಎಲ್ಲ ಶಿಕ್ಷಕರಿಗೂ ಅನುಕೂಲಕರ ಆಗಲಿ ಅಂತಕ್ಕಂಥ ಒಂದು ಒಳ್ಳೆಯ ಉದ್ದೇಶದಿಂದ ಈ ಒಂದು ತರಗತಿಗಳನ್ನು ಆರಂಭ ಮಾಡಿದ್ವಿ. ಇವತ್ತು ಇಂದಿನ ಅಧ್ಯಾಯ ಏನೈತಿ, ನಾಮಪದಗಳು. ನಮಗೆ ಈಗಾಗಲೇ ನಾಮಪದಗಳ ಬಗ್ಗೆ ಸಾಕಷ್ಟು ಮಾಹಿತಿ ಇರ್ತೈತಿ. ಬೋಧನೆ ಮಾಡಿರ್ತಕ್ಕಂಥ ಶಿಕ್ಷಕರಿಗಂತೂ ಇದನ್ನು ಆಲ್ಮೋಸ್ಟ್ ಪರ್ಫೆಕ್ಟ್ ಇರ್ತೈತಿ. ನಂತರ ಈಗೇನು ಕಾಂಪಿಟೇಟಿವ್ ಎಕ್ಸಾಮ್ ನೀವು ಏನು ರೆಡಿ ಮಾಡಕತ್ತಿರಲ್ಲ, ಬಹಳಷ್ಟು ಕನ್ಫ್ಯೂಷನ್ ಆಗಿ ಈ ಒಂದು ಅಧ್ಯಾಯದ ಮೇಲೆ ಕ್ವಶನನ್ನು ಕೇಳ್ತಾ ಹೋಗ್ತಾನ. ಯಾವ ರೀತಿ ಕ್ವಶನನ್ನು ಕೇಳ್ತಾನ, ಆ ನಾಮಪದ ಅಂತಂದ್ರೇನು, ಅದರಲ್ಲಿರ್ತಕ್ಕಂಥ ಪ್ರಕಾರಗಳು ಎಷ್ಟು ಅಂಥೇಳಿ ಈ ವಿಡಿಯೋವನ್ನು ಸುಮಾರು ಎರಡು ಭಾಗಗಳನ್ನಾಗಿ ಮಾಡ್ತೀನಿ. ಒಂದೇ ಭಾಗ ಅಂತಂದ್ರೆ ಬಹಳ ಡೆಪ್ತ್ ಆಗ್ತೈತಿ ಕ್ಲಾಸ್. ಒಂದು ಭಾಗ 1 ಮತ್ತು ಭಾಗ 2 ಅಂತೇಳಿ ಎರಡು ಭಾಗಗಳನ್ನಾಗಿ ಈ ಒಂದು ತರಗತಿಗೆ ನಾವು ಮಾಡೋಣ. ನೋಡ್ರಿ, ಬಹಳ ಚೆನ್ನಾಗಿರ್ತಕ್ಕಂಥ ಟಾಪಿಕ್ ಯಾವುದಂತಂದ್ರೆ ನಾಮಪದಗಳು. ಏನು ನಾಮಪದ ಅಂತಂದ್ರೆ, ನಾಮಪದ ಅಂತಂದ್ರೆ ಎಲ್ಲ ನಾವು ಈ ಪ್ರೈಮರಿಲಿಂದ ತಿಳ್ಕೊಂಡು ಹೈಸ್ಕೂಲ ಅಥವಾ ನಂತರ ಡಿಗ್ರಿ ಎಲ್ಲ ಕಡೆ ಓದೇ ಇರ್ತೀವಿ. ನೋಡ್ರಿ, ನಾಮ ಅಂತಂದ್ರೆ ಹೆಸರು. ಯಾವುದೇ ಒಂದು ವ್ಯಕ್ತಿ, ವಸ್ತು ಅಥವಾ ಸ್ಥಳಗಳನ್ನು ಗುರುತಿಸ್ತಕ್ಕಂಥದ್ದಕ್ಕೆ ನಾಮಪದ ಅಂತ ಕರಿತೀವಿ. ಬಟ್ ಒಂದು ನಾಮಪದ ಉಂಟಾಗುವ ಮೂಲ ರೂಪ, ಈಗ ನಾಮಪದನೇ ಬೇರೆ, ನಾಮಪದದ ಮೂಲ ರೂಪನೇ ಬೇರೆ. ಎಕ್ಸಾಮ್ದಾಗ ಕ್ವಶನ್ ಆಗಿದೆ ಇದು. ಒಂದು ನಾಮಪದ ಉಂಟಾಗ್ತಕ್ಕಂತಹ ಮೂಲ ರೂಪಕ್ಕೆ ನಾಮ ಪ್ರಕೃತಿ ಅಥವಾ ಪ್ರಾತಿಪದಿಕ ಅಂತ ಕರಿತೀವಿ. ಇದು FDA question ಆಗೈತಿ, TET question ಆಗೈತಿ. ಅದಕ್ಕಾಗಿ ನೋಡ್ರಿ, ನಾವು ಕ್ವಶನ್ ಪೇಪರ್ಗಳನ್ನ ರೆಫರೆನ್ಸ್ ಮಾಡಿ ಏನು ಸಿಲೆಬಸ್ಸನ್ನು ಓದ್ತೀವಲ್ಲ, ಅದು ನಮಗೆ ಹೆಚ್ಚಾನೆಚ್ಚು ಮನದಟ್ಟಾಗ್ತೈತಿ. ಮತ್ತು ಯಾವ ರೀತಿ ಮುಂದೆ ಎಕ್ಸಾಮ್ದಲ್ಲಿ ಕ್ವಶನ್ ಕೇಳ್ಬೋದು ಅಂತಕ್ಕಂಥದ್ದು ನಮಗೆ ಹೆಚ್ಚೆಚ್ಚು ನಮ್ಮ ತಲೆಯಾಗ ಓಡ್ತಾ ಹೋಗ್ತೈತಿ. ನೋಡ್ರಿ, ಒಂದು ನಾಮಪದ ಉಂಟಾಗ್ತಕ್ಕಂಥ ಮೂಲ ರೂಪ, ನಾಮಪದನೇ ಬೇರೆ, ಮೂಲ ರೂಪನೇ ಬೇರೆ. ನೋಡ್ರಿ, ನಾಮಪದದ ಮೂಲ ರೂಪಕ್ಕೆ ನಾಮ ಪ್ರಕೃತಿ ಅಥವಾ ಪ್ರಾತಿಪದಿಕ ಅಂತ ಹೇಳಿ ನಾವು ಕರಿತೀವಿ. ಇದು ಎಕ್ಸಾಮ್ದಲ್ಲಿ ಆಲ್ರೆಡಿ ಕ್ವಶನ್ ಆಗಿತ್ತು. ಇದೊಂದು ಡೆಫಿನೇಷನ್ ಅನ್ನು ನೆನಪಿಟ್ಟುಕೋರಿ. ನೋಡ್ರಿ, ನಾಮ ಪ್ರಕೃತಿಗಳಿಗೆ ನಾಮ ವಿಭಕ್ತಿ ಪ್ರತ್ಯಯಗಳು ಸೇರಿ ನಾಮಪದ ಆಗ್ತವ. ಬಹಳ ಇಂಪಾರ್ಟೆಂಟ್ ನೋಡ್ರಿ ಇದು. ಈಗ ರಾಮ ಅಂತಕ್ಕಂಥ ಒಂದು ಶಬ್ದ ಅದ. ಈ ಒಂದು ರಾಮ ಅಂತಕ್ಕಂಥ ಒಂದು ಶಬ್ದಕ್ಕ ಅದರ ಮುಂದೆ ನಾನು 7 ವಿಭಕ್ತಿ ಪ್ರತ್ಯಯಗಳನ್ನು ಬರ್ತಾವಲ್ಲ, ವಿಭಕ್ತಿ ಪ್ರತ್ಯಯಗಳಂತಂದ್ರೆ ಜಸ್ಟ್ ಪ್ರತ್ಯಯಗಳು, ಅವಕ್ಕೆ ಇಂಥದ್ದೇ ಆಗಿರ್ತಕ್ಕಂಥ ಅರ್ಥ ಇಲ್ಲ. ಆದ್ರೆ ಅವು ಶಬ್ದದೊಂದಿಗೆ, ಕ್ರಿಯಾಪದದೊಂದಿಗೆ, ಬೇರೆ ಬೇರೆ ಆಗಿರ್ತಕ್ಕಂಥ ಶಬ್ದಗಳೊಂದಿಗೆ ಜೋಡಣೆಯಾಗಿ ಆ ಒಂದು ವಾಕ್ಯದ ಒಂದು ಸೌಂದರ್ಯವನ್ನು ಹೆಚ್ಚತಕ್ಕಂಥ ಕೆಲಸವನ್ನು ಮಾಡ್ತೈತಿ. ನೋಡ್ರಿ, ನಾವು ಮತ್ತು ಕನ್ನಡ ಗ್ರಾಮರ್ನ ಅಧ್ಯಯನ ಮಾಡುವುದನ್ನೇ ಒಂದು ಭಾಷೆಯನ್ನು ಕ್ರಮಬದ್ಧವಾಗಿ ವ್ಯವಸ್ಥಿತವಾಗಿ ತಿಳಿದುಕೊಳ್ಳಾಕನೆ ನಾವು ಕನ್ನಡ ವ್ಯಾಕರಣವನ್ನು ಓದ್ತೀವಲ್ಲ. ಅದಕ್ಕೆ ಇಲ್ಲಿ ನಾಮ ಪ್ರಕೃತಿಗಳಿಗೆ ನಾಮ ವಿಭಕ್ತಿ ಪ್ರತ್ಯಯಗಳು. ಈಗ ರಾಮ ಐತಿ, ಅದರ ಮುಂದೆ 7 ವಿಭಕ್ತಿ ಪ್ರತ್ಯಯಗಳು ಏನದಾವಲ್ಲ, ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ ಅಂತಕ್ಕಂಥ ಈ ವಿಭಕ್ತಿ ಪ್ರತ್ಯಯಗಳು ಬೇಕಾದಾಗಿರ್ಬೋದು. ಆ ಒಂದು ರಾಮ ಎಂತಕ್ಕಂಥ ಒಂದು ಶಬ್ದದ ಮುಂದೆ ಅದು ಬೇಕಾದ ವಿಭಕ್ತಿ ಪ್ರತ್ಯಯನ ಹಚ್ಚಿರಿ ನೀವು, ಅದು ನಾಮಪದ ಆಗ್ತೈತಿ. ಇಲ್ಲಿ ನೋಡ್ರಿ, ಇಂಪಾರ್ಟೆಂಟ್. ನಾಮ ಅಂತಂದ್ರೆ ಹೆಸರುಗಳು, ವ್ಯಕ್ತಿ ಹೆಸರುಗಳಾಗಿರ್ಲಿ, ವಸ್ತುಗಳ ಹೆಸರಾಗಿರ್ಲಿ, ಪ್ರಾಣಿಗಳ ಹೆಸರಾಗಿರ್ಲಿ, ಆ ಒಂದು ಹೆಸರುಗಳ ಮುಂದೆ ನೀವು ನಾಮ ವಿಭಕ್ತಿಯನ್ನು ಹಚ್ಚಿದ್ರೆ ಏನಾಗ್ತೈತಿ? ಅದು ನಾಮ ಪದ ಆಗ್ತೈತಿ. ಭಾಳ ಇಂಪಾರ್ಟೆಂಟ್ ಕ್ವಶನ್, ಎಕ್ಸಾಮ್ದಾಗ ತುಂಬ ಕನ್ಫ್ಯೂಷನ್ ಆಗ್ತೈತಿ, ನೆನ್ಪಿಟ್ಕೋರಿ. ನೋಡ್ರಿ, ವಸ್ತು, ವ್ಯಕ್ತಿ, ಪ್ರಾಣಿಗಳ ಹೆಸರನ್ನ ಹೇಳುವ ಪದಗಳ ಜೊತೆಗೆ ನಾವು ನಾಮ ವಿಭಕ್ತಿಯನ್ನ ಸೇರಿಸ್ಕೊಂಡ್ರೆ ಏನಾಗ್ತೈತಿ? ಅದನ್ನ ನಾಮಪದ ಅಂತೇಳಿ ನಾವು ಕರಿತೀವಿ. ಇಲ್ಲಿ ನೋಡ್ರಿ, ಭಾಳ ಚೆನ್ನಾಗೈತಿ. ರಾಮ, ಅದ್ರ ಮುಂದೆ ಇಂದ ಅಂತಕ್ಕಂಥ ಪ್ರತ್ಯಯವನ್ನು ಹಚ್ಚಿದ್ರೆ ರಾಮನಿಂದ, ಇದು ಒಂದು ನಾಮಪದ. ಕೇವಲ ರಾಮ ಅಂತಂದ್ರೇನು, ಇದು ನಾಮ ಪ್ರಕೃತಿ ಆಗ್ತೈತಿ. ಭಾಳಷ್ಟು ಕಾಂಪಿಟೇಟಿವ್ ಎಕ್ಸಾಮ್ದಾಗ TETಗೆ ಅಂತಂದ್ರೆ ನಾಮಪದದ ಮೇಲೆ ಒಂದು ಕ್ವಶನ್ ಇಟ್ಟೇ ಇಡ್ತಾನ. CTETನಾಗೂ ಬರ್ತೈತಿ. ತದನಂತರ UFDA, PDO ಎಲ್ಲ ಕನ್ನಡ ಗ್ರಾಮರ್ ನೀವು ಏನು ಥಿಯರಿ ಯಾರ ಬರೀರಿ, ಆನಂತರ ಕಾಂಪಿಟೇಟಿವ್ ಅಬ್ಜೆಕ್ಟಿವ್ ಟೈಪರ ಬರೀರಿ, ಕ್ವಶನ್ಗಳನ್ನ 100% ಆಗಿ ಕೇಳೇ ಕೇಳ್ತಾನ. ನೋಡ್ರಿ, ನಾಮಪದ ಈ ಕೆಳಗಿನವುಗಳಲ್ಲಿ ನಾಮಪದದ ರೂಪವನ್ನು ಗುರುತಿಸಿ ಅಂತ ಕೊಡ್ತಾನ. 4 ಆಪ್ಷನ್ ಕೊಟ್ಟಿರ್ತಾನ ಅದ್ರಾಗ, ಹೌದಾ? ಬೇಕಾದ ಶಬ್ದ ತಗೋರಿ ನೀವು, ಪ್ರಾಣಿಯಾರ ತಗೋರಿ. ಈಗ ರಾಮ ಅಂತ ನಾನು ತಗೊಂಡಿನಿ, ರಾಮ ಕೊಡ್ತಾನ, ಎರಡನೇದು ರಾಮನಿಂದ ಅಂತ ಕೊಡ್ತಾನ, ತದನಂತರ ಇನ್ನೂ ಎರಡು ಯಾವುದೇ ಆಪ್ಷನ್ ಕೊಡ್ತಾನೆ. ಬಟ್ ನಮಗೆ ಗೊತ್ತೈತಲ್ಲ, ನಾಮಪದದ ಮೂಲ ರೂಪ ಅಂತಂದ್ರೆ ಅದು ಶಬ್ದ. ಕೇವಲ ಆ ಶಬ್ದಕ್ಕೆ ನಾವು ನಾಮಪದ ಅಂದ್ರೆ ನಾಮ ಪ್ರಕೃತಿ ಅಂತ ಕರಿತೀವಿ ನಾವು ನೇರವಾಗಿ. ಆದ್ರೆ ನಾಮಪದವನ್ನು ಗುರುತಿಸಿ ಅಂತ ಕೇಳ್ದಂದ್ರೆ ಅದರ ಮುಂದೆ ವಿಭಕ್ತಿ ಪ್ರತ್ಯಯವನ್ನು ನಾವು ಗಮನಿಸಬೇಕಾಗ್ತೈತಿ. ಇದು ಒಂದು ನಿಮ್ಗೆ ತಲೆಯಾಗ ನೆನಪಿರಲಿ, ಸರಿನಾ? ಓಕೆ, ಇಲ್ಲಿ ನೋಡ್ರಿ, ನಾಮ ಪ್ರಕೃತಿ ಅಂತ ಇದ್ರ ಬಗ್ಗೆ ನಾನು ವಿವರಣೆ ಕೊಟ್ಟೆ ಬಿಟ್ಟೇನಿ. ನಾಮ ಪ್ರಕೃತಿ ಅಂತಂದ್ರೆ ನಾಮಪದದ ಮೂಲ ರೂಪವನ್ನು ನಾವು ನಾಮ ಪ್ರಕೃತಿ ಅಥವಾ ಪ್ರಾತಿಪದಿಕ ಅಂತ ಕರಿತೀವಿ. ವ್ಯಕ್ತಿ, ವಸ್ತು, ಪ್ರಾಣಿಗಳ ಹೆಸರನ್ನು ಹೇಳ್ತಕ್ಕಂಥ ಪದಗಳನ್ನು, ಅಂದ್ರೆ ಒಂದು ಶಬ್ದದ ಮೂಲ ರೂಪಕ್ಕೆ ನಾವು ನಾಮ ಪ್ರಕೃತಿ ಅಂತೇಳಿ ಕರಿತೀವಿ. ಮರ, ಕಲ್ಲು, ರಾಮ, ಭೀಮ, ಪ್ರದೇಶ ಮುಂತಾದವುಗಳು ಬೇಕಾದಂಥ ಒಂದು ವಸ್ತು ಆಗಿರಲಿ, ಪ್ರಾಣಿ ಆಗಿರಲಿ, ಆ ಸ್ಥಳಗಳು ಬೇಕಾದಂಥ ನೀವು ತೊಗೊಂಡ್ರೆ ಅದನ್ನು ನಾಮ ಪ್ರಕೃತಿ ಅಂತ ಕರಿತೀವಿ. ಅದರ ಮುಂದೆ ನೀವು ವಿಭಕ್ತಿ ಪ್ರತ್ಯಯಗಳು ಹಚ್ಚಿಬಿಟ್ರೆ ಅಂದ್ರೆ ಏನಾಗ್ತೈತಿ, ಅದು ಅದೇ ಒಂದು ಶಬ್ದ ನಾಮಪದವಾಗಿ ಬದಲಿ ಆಗ್ತೈತಿ. ಇಲ್ಲಿ ನೋಡ್ರಿ, ನಾಮ ಪ್ರಕೃತಿಗಳಿಗೆ ಸೇರುವ ಪ್ರತ್ಯಯಗಳನ್ನು ನಾಮ ವಿಭಕ್ತಿ ಪ್ರತ್ಯಯಗಳಂತ ಕರಿತೀವಿ. ಇವುಗಳಿಗೆ ಸ್ವತಂತ್ರವಾಗಿರ್ತಕ್ಕಂಥ ಅರ್ಥ ಇರಂಗಿಲ್ಲ ಅವಕ್ಕೆ ಸ್ವತಂತ್ರವಾಗಿರ್ತಕ್ಕಂಥ ಇರಂಗಿಲ್ಲ. ಅವು ಏನು ಮಾಡ್ತಾವ, ವಾಕ್ಯದಲ್ಲಿ ಇರ್ತಕ್ಕಂಥ ಸಂಬಂಧವನ್ನು ಸೂಚಿಸ್ತಾವ ಅಂತಕ್ಕಂಥದ್ದು ನಾವು ನೆನಪಿನಲ್ಲಿಟ್ಕೋಬೇಕಾಗಿರ್ತಕ್ಕಂಥ ಒಂದು ಮಹತ್ವದವಾಗಿರ್ತಕ್ಕಂಥ ವಿಷಯ. ನೋಡ್ರಿ, ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಗೆ, ಕೆ, ಇಗೆ, ಪಂಚಮಿ ದೆಸೆಯಿಂದ, ಷಷ್ಠಿ ಅ, ಸಪ್ತಮಿ ಅಲ್ಲಿ. ನಾವು ಆಲ್ಮೋಸ್ಟ್ ಆಲ್ ಓದೇ ಇರ್ತೀವಿ. ಕಾಂಪಿಟೇಟಿವ್ ಎಕ್ಸಾಮ್ದಾಗ ಭಾಳ ಟ್ವಿಸ್ಟ್ ಆಗಿ ಕ್ವಶನ್ ಕೇಳ್ತಾನ. ಆ ಕ್ವಶನ್ ಹೆಂಗೆ ಬೇಕಾದಂಗೆ ಕೇಳಿ ನಾವು ಓದೋ ಮುಂದೆ ಆ ಒಂದು ಕ್ವಶನ್ ಪೇಪರ್ ಪ್ಯಾಟ್ರನ್ನ ನಮ್ಮ ತಲೆಯಾಗ ಇಟ್ಕೊಂಡು ಓದ್ಬಿಟ್ರೆ ಆರಾಮಾಗಿ ನಾವು ಆ ಒಂದು ನಾಮಪದಕ್ಕೆ ಸಂಬಂಧಪಟ್ಟಂತೆ ಬೇಕಾದಂಥ ಕ್ವಶನನ್ನು ಕೇಳಿ ನಾವು ಹಾಕ್ಬೋದು. ನೋಡ್ರಿ, ಕ್ವಶನ್ ಹೆಂಗೆ ಕೇಳ್ತಾನೆ ರೀ ಸರ್ ಅಂತಂದ್ರೆ, ಕ್ವಶನ್ ಯಾವ ರೀತಿ ಕೇಳೋಣ, ಈ ಕೆಳಗಿನವುಗಳಲ್ಲಿ ನಾಮ ಪ್ರಕೃತಿ ಬಿಡ್ತಾನ, ಪ್ರಾತಿಪದಿಕವನ್ನು ಗುರುತಿಸಿ ಅಂತ ಕೇಳ್ಬಿಡ್ತಾನೆ ಪಟ್ಟನೆ, ಹೌದಾ?
ಅಲ್ಲಿ ನಮಗೆ ವಿಭಕ್ತಿ ಪ್ರತ್ಯಯಗಳು ಸೇರಂಗಿಲ್ಲ, ಏನೂ ಸೇರಂಗಿಲ್ಲ ಅಂದ್ರೆ ನಾನು ಹೇಳಿಬಿಟ್ಟಿನಿ, ನಾಮಪದದ ಮೂಲ ರೂಪಕ್ಕೆ ನಾಮ ಪ್ರಕೃತಿ ಅಂತ ಕರಿತೀವಿ ಅಂತ ಹೇಳಿಬಿಟ್ಟಿನಿ ನಾನು, ಹೌದಾ? ಅದಕ್ಕೆ ಮೂಲವಾಗಿರ್ತಕ್ಕಂಥ ಶಬ್ದವನ್ನು ನಾವು ಗುರುತಿಸ್ಬಿಟ್ರೆ ಮುಗೀತು, ಅದೇ ಪ್ರಾತಿಪದಿಕನ ಆಗ್ತೈತಿ, ನಾಮ ಪ್ರಕೃತಿನೂ ಆಗ್ತೈತಿ, ಎರಡು ಸೇಮ್, ಬಟ್ ಶಬ್ದಗಳನ್ನ ಚೇಂಜ್ ಮಾಡಿಬಿಡ್ತಾನ. ಆನಂತರ ಏನು ಮಾಡ್ತಾನ, ನಾಮಪದಗಳು ಎಂದರೇನು ಅಂತಕ್ಕಂಥ ಡೆಫಿನೇಷನ್ ಕೇಳ್ಬೋದು, ಹೌದಾ? ನಾಮ ಪ್ರಕೃತಿ ಪ್ಲಸ್ ವಿಭಕ್ತಿ ಪ್ರತ್ಯಯಗಳು is equal to ನಾವು ನಾಮಪದ ಅಂತ ಕರಿತೀವಿ. ಆ ನಾಮಪದಗಳ ಮುಂದೆ ವಿಭಕ್ತಿ ಪ್ರತ್ಯಯಗಳು ಬಂದು ಸೇರಿದು ಅಂತಂದ್ರೆ ಅದಕ್ಕೆ ನಾವು ನಾಮಪದ ಅಂತೇಳಿ ನಾವು ಕರಿತೀವಿ. ಇದು ಸಾಧಿತ ನಾಮ ಪ್ರಕೃತಿ ಅಂತೇಳಿ ಐತಿ. ಈ ಒಂದು ಡೆಫಿನೇಷನ್ನ ಹೇಳುವುದಕ್ಕಿಂತ ಮುಂಚಿತವಾಗಿ ನಾನು ನಿಮಗೆ ಕೃದಂತ ತದ್ದಿತಾಂತದ ಬಗ್ಗೆ ವಿವರಣೆಯನ್ನು ಕೊಡಬೇಕಾಗ್ತೈತಿ, ಅದನ್ನು ನೆಕ್ಸ್ಟ್ ಕೊಡ್ತೀನಿ. ಈ ಸಾಧಿತ ನಾಮ ಪ್ರಕೃತಿ ಸಮಾಸಗಳು ಧಾತುವಿನಿಂದ ಹುಟ್ಟಿದ ಕೃದಂತ ನಾಮ ಪ್ರಕೃತಿಗಳಿಗೆ ತದ್ದಿತ ಪ್ರತ್ಯಯಗಳು ಸೇರಿ ಉಂಟಾಗ್ತಕ್ಕಂಥ ತದ್ದಿತ ಹಂತಗಳಿಗೆ ಸಾಧಿತ ನಾಮ ಪ್ರಕೃತಿಗಂತ ಕರಿತೀವಿ. ಇದು ಟಾಪಿಕ್ ಹೇಳ್ಬೇಕಂತಂದ್ರೆ ಕ್ರಿಯಾಪದ ಹೇಳಬೇಕು, ಕೃದಂತಗಳು ಹೇಳಬೇಕು, ತದ್ದಿತಾಂತಗಳನ್ನ ಹೇಳಬೇಕು. ಸರಳ ಐತಿ, ಭಾಳ ಸರಳ ಐತಿ. ಆರಾಮಾಗಿ ನಾವು ಆಡ ಮಾತನಾಗ ನಾನು ಹೆಂಗೆ ಡಿಸ್ಕಷನ್ ಮಾಡಕತ್ತೀನಲ್ಲ ಈ ಟಾಪಿಕನ್ನು ನಾನು ಕ್ಲಿಯರ್ ಮಾಡ್ತೀನಿ. ಸದ್ಯಕ್ಕೆ ಇದು ಒಂದು ಟಾಪಿಕನ್ನು ನೆನಪಿಟ್ಟುಕೋರಿ, ಇದರ ಬಗ್ಗೆ ನಾನು ಸಪ್ರೇಟ್ ಆಗಿರ್ತಕ್ಕಂಥ ಕ್ಲಾಸನ್ನು ಮಾಡ್ತೀನಿ. ಸಾಧಿತ ನಾಮ ಪ್ರಕೃತಿ ಅಂತಂದ್ರೆ ನಿಮಗೆ ಗೊತ್ತಾಗಬೇಕಂತಂದ್ರೆ ಉಳ್ಕಿದ್ದು ಹಿಂದಿನ ಎಲ್ಲ ಟಾಪಿಕ್ಗಳು ಗೊತ್ತಾಗಬೇಕಾಗ್ತೈತಿ. ಅದಕ್ಕೆ ಈ ಒಂದು ಸಣ್ಣ ಚಿಕ್ಕ ಟಾಪಿಕ್ ಐತಿ, ಅದನ್ನು ನಾನು ನಂತರ ನೆಕ್ಸ್ಟ್ ಕ್ಲಾಸ್ನಲ್ಲಿ ನಿಮ್ಗೆ ಹೇಳ್ತೀನಿ. ಬಟ್ ಈಗ ಇಂಪಾರ್ಟೆಂಟ್ ಅಂತಂದ್ರೆ ಕೆಲವೊಂದಿಷ್ಟು ನಾಮಪದಗಳಲ್ಲಿ ಪ್ರಕಾರಗಳು ಬರ್ತಾವ, ಸಹಜ ನಾಮ ಪ್ರಕೃತಿಯ ಪ್ರಕಾರಗಳು. ಈ ನಾಮಪದದಲ್ಲಿರ್ತಕ್ಕಂಥ ಪ್ರಕಾರಗಳನ್ನು ನಾವು ಯಾವ ರೀತಿ ವಿಭಾಗ ಮಾಡ್ತೀವಿ ಅಂತಂದ್ರೆ ನೋಡ್ರಿ, ವಸ್ತುವಾಚಕ, ಗುಣವಾಚಕ, ಸಂಖ್ಯಾವಾಚಕ, ಸಂಖ್ಯೆಯ ವಾಚಕ ಮತ್ತು ಪರಿಮಾಣವಾಚಕ, ಪ್ರಕಾರವಾಚಕ, ದಿಗ್ವಾಚಕ ಮತ್ತು ಸರ್ವನಾಮ ಅಂತೇಳಿ ಇಷ್ಟು ಪ್ರಕಾರಗಳನ್ನಾಗಿ ನಾವು ನಾಮಪದದಾಗ ಮಾಡ್ತೀವಿ. ನೋಡ್ರಿ, ಆಲ್ಮೋಸ್ಟ್ ಓದಿರ್ತೀವಿ, ಎಲ್ಲಾನು ನಮಗೆ ತಿಳ್ಕೊಂಡಿರ್ತೀವಿ, ಬಟ್ ಈ ಪ್ರಕಾರಗಳ ಬಗ್ಗೆ ನಾವು ಅಷ್ಟು ಗಮನ ಕೊಟ್ಟಿರಂಗಿಲ್ಲ. ಎಕ್ಸಾಮ್ದಾಗ ಪ್ರತಿಯೊಂದು ಪ್ರಕಾರದ ಮೇಲೆ ಕ್ವಶನ್ ಆಗೈತಿ, FDAದಾಗ ಕ್ವಶನ್ ಆಗ್ಯದ, PDOದಾಗ ಕ್ವಶನ್ ಆಗೈತಿ, TETನಾಗ ಕ್ವಶನ್ ಆಗೈತಿ. ನೋಡ್ರಿ, ವಸ್ತುವಾಚಕ ಅಂತಂದ್ರೇನು? ಈ ಕೆಳಗಿನವುಗಳಲ್ಲಿ ಗುಣವಾಚಕವನ್ನು ಗುರುತಿಸಿ. ಈ ಗೆರೆ ಎಳೆದ ಪದದಲ್ಲಿ ಸಂಖ್ಯಾವಾಚಕ ಯಾವುದು, ದಿಗ್ವಾಚಕ ಯಾವುದು, ತದನಂತರ ಸರ್ವನಾಮ ಯಾವುದು. ಈ ಒಂದು ಪದಗಳಲ್ಲಿ ಈ ಒಂದು ಸೆಂಟೆನ್ಸ್ನಾಗ ಏನು ಮಾಡ್ತಾನ, ಪ್ರಶ್ನೋತ್ತರಗಳನ್ನ ಕೇಳ್ಕೊತ ಬರ್ತಾನ. ಈ ರೀತಿ ಏನಾಗ್ತೈತಿ ನಮಗೆ ಕಾಂಪಿಟೇಟಿವ್ ಎಕ್ಸಾಮ್ಗೆ ಹಿಡಿತಾ ನಾವು ಸಾಧಿಸ್ಕೋತ ಹೋಗ್ಬೋದು. ಬೇಕಾದಂಗೆ ನೀವು ಕ್ವಶನ್ ಪೇಪರ್ನ ತೆಗೆದು ನೋಡ್ರಿ, ನಾಮಪದದ ಮೇಲೆ ಕ್ವಶನ್ ತೆಗೆದೇ ತೆಗಿತಾನ, ಅದು ಹೆಂಗಾರ ತೆಗಿಲಿ, ಒಟ್ಟ ಆ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೀವು ಗಮನಿಸಿದ್ದೆ ಆದ್ರೆ ಏನಾಗ್ತೈತಿ, ನಾಮಪದದಲ್ಲಿ ಪ್ರಕಾರಗಳು. ಈಗೇನು ಮಾಡೋಣ, ನಾಮಪದದಲ್ಲಿರ್ತಕ್ಕಂಥ ಪ್ರಕಾರಗಳನ್ನು ಒಂದೇ ಒಂದು ಡಿಸ್ಕಷನ್ ಮಾಡೋಣ. ವಸ್ತುವಾಚಕವನ್ನು ಒಂದೇ ಡಿಸ್ಕಷನ್ ಮಾಡ್ತೀನಿ, ಉಳಿದಂತಹ ಪ್ರಕಾರಗಳನ್ನು ಮುಂದಿನ ಅಂದ್ರೆ ಇವತ್ತೇ ಹಾಕ್ತೀನಿ ಕ್ಲಾಸ್, ಸಾಧ್ಯ ಆಯ್ತಂದ್ರೆ ಇವತ್ತೇ ಹಾಕಿರ್ತೀನಿ, ಇಲ್ಲಿಕಂದ್ರೆ ನಾಳೆಗೆ ಅಪ್ಲೋಡ್ ಮಾಡ್ತೀನಿ. ವಿಡಿಯೋ ಲಾಂಗ್ ಆಯ್ತಂದ್ರೆ ರಿವಿಷನ್ ಮಾಡೋಕೆ ಕಷ್ಟ ಆಗ್ತೈತಿ. ಅದಕ್ಕೇನಾಗ್ತೈತಿ, ನಾವು ಶಾರ್ಟ್ ಆಗಿ ಇವತ್ತು ನಾಮಪದವನ್ನು ನೋಡಿದ್ವಿ. ನಾಮಪದ ಮತ್ತು ನಾಮ ಪ್ರಕೃತಿ ಮತ್ತು ವಿಭಕ್ತಿ ಪ್ರತ್ಯಯಗಳು ಸೇರಿ ನಾಮಪದವಾಗ್ತವ ಅಂತಕ್ಕಂಥದ್ದನ್ನು ನೋಡಿದ್ವಿ. ಹಾಗಾದ್ರೆ ತದನಂತರ ನಾಮ ಪ್ರಕೃತಿ ಮತ್ತು ವಿಭಕ್ತಿ ಪ್ರತ್ಯಯಗಳಿಗೆ ಏನು ಡಿಫ್ರೆನ್ಸ್ ಆದ ಅಂತಕ್ಕಂಥ ವಿಷಯವನ್ನು ನೋಡಿದ್ವಿ. ಇವತ್ತೇನು ಮಾಡೋಣ, ನಾಮ ಪ್ರಕೃತಿಯಲ್ಲಿ ಪ್ರಕಾರ ಇದು ಏನು ನಾಮಪದದಲ್ಲಿ ಏನು ಪ್ರಕಾರಗಳದಾವಲ್ಲ ಅದರಲ್ಲಿ ಫಸ್ಟ್ ಪ್ರಕಾರ ಅಂದ್ರೆ ಮೊದಲನೇದು ವಸ್ತುವಾಚಕವನ್ನು ಮಾತ್ರ ನೋಡಿ ಈ ಒಂದು ತರಗತಿಯನ್ನು ಏನು ಮಾಡೋಣ, ಎಂಡ್ ಮಾಡೋಣ. ನಂತರ ಗುಣವಾಚಕದಿಂದ ನೆಕ್ಸ್ಟ್ ಕ್ಲಾಸನ್ನು ಆರಂಭ ಮಾಡೋಣ, ಸರಿನಾ? ಈಗ ವಸ್ತುವಾಚಕವನ್ನು ನೋಡ್ಕೊಂಬಿಡೋಣ. ಸರಳ ಐತಿದು.
ಏನು ವಸ್ತುವಾಚಕ ಅಂತಂದ್ರೆ ಒಬ್ಬ ವ್ಯಕ್ತಿಯ ಬಗ್ಗೆ ಆಗಲಿ, ಪ್ರಾಣಿ ಪಕ್ಷಿಯ ಬಗ್ಗೆ ಆಗಲಿ, ಇತರ ಯಾವುದೇ ವಸ್ತುಗಳ ಬಗ್ಗೆ ತಿಳಿಸುವ ಪದಗಳೇ ವಸ್ತುವಾಚಕಗಳು. ಅದು ವಸ್ತು ಯಾವುದೇ ಇರಲಿ ನೋಡ್ರಿ, ಈಗ ಯಾವುದೇ ಒಂದು ವಸ್ತುದು ಪ್ರಾಣಿಯರಾಗಿರ್ಬೋದು, ಪಕ್ಷಿಯರಾಗಿರ್ಬೋದು, ವ್ಯಕ್ತಿಯರಾಗಿರ್ಬೋದು, ಏನೇ ಆಗಿರಲಿ, ವಸ್ತುಗಳ ಬಗ್ಗೆ ಆ ಒಂದು ಶಬ್ದ ಸೂಚಿಸ್ತಿತ್ತು ಅಂತಂದ್ರೆ ಅದಕ್ಕೆ ವಸ್ತುವಾಚಕ ಅಂತ ಕರಿತೀವಿ. ಕ್ವಶನ್ ಆಗೈತಿ, ವಸ್ತುವಾಚಕಗಳನ್ನು ಗುರುತಿಸಿ ಅಂತ ಕೊಟ್ರೆ ನಮಗೆ ವಸ್ತುವಾಚಕಗಳು ಏನು ಅಂತಂದ್ರೆ ಗೊತ್ತಿತ್ತಂದ್ರೆ ನಾವು ವಸ್ತುವಾಚಕವನ್ನ ಅಲ್ಲಿ ನಾವು ಟಿಕ್ ಮಾಡೋಕೆ ಸಾಧ್ಯ ಆಗ್ತೈತಿ. ಆಕಳು, ಎಮ್ಮೆ, ಎತ್ತು, ಶಾಲೆ ಬೆಕ್ಕಾದಂಥ ಶಬ್ದಗಳನ್ನ ತಗೋರಿ. ಬಟ್ ಇಲ್ಲಿ ಏನು ಟ್ವಿಸ್ಟ್ ಕ್ವಶನ್ ಕೇಳ್ತಾನ ಅಂತಂದ್ರ ವಸ್ತುವಾಚಕ ನಾಮಪದದಲ್ಲಿನೇ ಪ್ರಕಾರಗಳು ಬರ್ತಾವ. ಯಾವ ಪ್ರಕಾರಗಳು ಅಂತಂದ್ರ ನೋಡ್ರಿ, ಇಲ್ಲಿ ವಸ್ತುವಾಚಕದಲ್ಲಿ ಮೂರು ಪ್ರಕಾರಗಳು ಬರ್ತಾವ. ನಮ್ಮ ಪ್ರೈಮರಿನಾಗ ನಾವೇನು ಓದಿರ್ತೀವಿ, ಬರೀ ನಾಮಪದದಲ್ಲಿ ಮೂರು ಪ್ರಕಾರಗಳು, ರೂಢ ನಾಮ, ಅಂಕಿತ ನಾಮ, ಅನ್ವರ್ತಕ ನಾಮ ಅಂತ ಹಿಂಗೆ ಇರ್ತಾರೆ ನಮ್ಮ ಶಾಲ್ಯಾಗ. ನಾನು ಪ್ರೈಮರಿಯಾಗ ಹಿಂಗೆ ಕಲ್ತೀನಿ. ಬಟ್ ಇಲ್ಲಿ ಏನಾಗ್ತೈತಿ, ಸಹಜ ನಾಮ ಪ್ರಕೃತಿಯಲ್ಲಿ ಮೊದಲನೇ ಪ್ರಕಾರ ವಸ್ತುವಾಚಕ ನಾಮಪದಗಳು. ಆ ವಸ್ತುವಾಚಕ ನಾಮಪದದಲ್ಲಿ ಮತ್ತೆ ಮೂರು ಪ್ರಕಾರಗಳನ್ನಾಗಿ ಮಾಡ್ತೀವಿ. ಅದರಾಗ ರೂಢನಾಮ, ಅಂಕಿತ ನಾಮ ಮತ್ತು ಅನ್ವರ್ತಕ ನಾಮ. ಅದಕ್ಕೆ ನಾನು ವಸ್ತುವಾಚಕ ನಾಮಪದಗಳನ್ನು ಒಂದೇ ಹೇಳ್ತೀನಿ ಅಂತ ಹೇಳಿದೆ. ಅದಕ್ಕೆ ಏನಾಗ್ತೈತಿ, ಒಂದೊಂದಾಗಿ ಒಂದೊಂದಾಗಿ ಎಳೆಗಳನ್ನು ನಾವು ಬಿಚ್ಕೋತ ಹೋದಂದ್ರೆ ಆ ಒಂದು ವಿಷಯದಲ್ಲಿರ್ತಕ್ಕಂಥ ಸಾರ, ವಿಷಯದಲ್ಲಿರ್ತಕ್ಕಂಥ ಮಹತ್ವ ನಮಗೆ ಹೆಚ್ಚೆಚ್ಚು ಅರಿವಾಗ್ತಾ ಹೋಗ್ತೈತಿ. ನೋಡ್ರಿ, ಪಟಕನೆ ಎಕ್ಸಾಮ್ದಾಗ ಏನಕ್ಕೆ ಬಿಡ್ತಾನ, ರೂಢನಾಮ ಕೆಳಗಿನವುಗಳಲ್ಲಿ ಯಾವ ಪ್ರಕಾರ? ನಾಮಪದದ ಪ್ರಕಾರ ಹೌದು, ನಾಮಪದದಲ್ಲಿನೇ ಯಾವ ಪ್ರಕಾರ? ಆ ನಾಮಪದದಲ್ಲಿನೇ ಯಾವ ಪ್ರಕಾರ ಅಂತಂದ್ರೆ ಅದು ವಸ್ತುವಾಚಕದ ಪ್ರಕಾರ ರೀ, ವಸ್ತುವಾಚಕದ ಪ್ರಕಾರ ಅಂಥೇಳಿ ನಾವು ಕರಿತೀವಿ. ಓಕೆ, ಈ ರೂಢನಾಮ ಅಂತ ನಿಮಗೆ ಗೊತ್ತೇ ಇರ್ತೈತಿ. ರೂಢಿಯಿಂದ ಹಳೆಯ ಕಾಲಗಳಿಂದ ನಾವು ಆಡ್ ಮಾತ್ನಾಗ ಏನು ಹೆಸರುಗಳು ರೂಢಿಯಿಂದ ಬಂದಿರ್ತಾವಲ್ಲ, ಅವುಗಳಿಗೆ ಏನಂತೀವಿ, ರೂಢನಾಮಗ ಅಂತ ಕರಿತೀವಿ. ಮಂಗ, ಹೆಂಗಸು, ಮನುಷ್ಯ, ಫಲ, ಮನೆ, ನದಿ, ಕತ್ತೆ ಬೆಕ್ಕಾದಂಥವು ಅಂದ್ರೆ ರೂಢಿಯಿಂದ ಬಂದಿರತಕ್ಕಂಥ ಶಬ್ದಗಳು. ನೋಡ್ರಿ, ಒಂದೇ ಒಂದು ಎಕ್ಸಾಂಪಲ್ ಅಂತ ನಿಮಗೆ ಕ್ಲಿಯರ್ ಮಾಡ್ತೀನಿ. ಈಗ ಉತ್ತರ ಭಾರತ ಮತ್ತು ದಕ್ಷಿಣ ಭಾರತವನ್ನ ಒಂದು ನದಿ ಬೇರ್ಪಡಿಸ್ತೈತಿ. ಇಲ್ಲಿ ನದಿ ಅಂತಕ್ಕಂಥದ್ದು ಏನಾಗ್ತೈತಿ, ರೂಢನಾಮ. ಆ ನದಿಗೆ ನಾನು ನರ್ಮದಾ ಅಂತೇಳಿ ಹೆಸರು ಕೊಟ್ಟನೆ ಅಂತಂದ್ರ ಅದು ಅಂಕಿತ ನಾಮ. ಅಂದ್ರ ರೂಢಿಯಿಂದ ಬಂದಿರತಕ್ಕಂತಹ ಹೆಸರುಗಳನ್ನ ರೂಢನಾಮ ಅಂತ ಕರಿತೀವಿ. ಆ ನಮಗೆ ಬೇಕಾಗಿರ್ತಕ್ಕಂಥ ಹೆಸರುಗಳನ್ನ ನಮಗೆ ಅನುಕೂಲಕರ ಆಗಲಿ, ದಿನನಿತ್ಯದ ಒಂದು ಸಂವಹನದಲ್ಲಿ ಬೇಕಾಗಲಿ ಅಂತಕ್ಕಂಥ ಹೆಸರುಗಳನ್ನ ನಾವು ಏನು ಇಷ್ಟಪಟ್ಟು ಹೆಸರು ಇಡ್ತೀವಲ್ಲ, ಅದಕ್ಕೆ ನಾವು ಅಂಕಿತ ನಾಮಗಳು ಅಂತ ಕರಿತೀವಿ. ನೋಡ್ರಿ, ವ್ಯಕ್ತಿ, ಸ್ಥಳ ಮತ್ತು ಪ್ರದೇಶಗಳನ್ನು ಗುರುತಿಸುವುದಕ್ಕಾಗಿ ಅಥವಾ ವ್ಯವಹಾರದ ಅನುಕೂಲತೆಗಾಗಿ ನಾವು ಇಟ್ಟುಕೊಂಡಿರ್ತಕ್ಕಂಥ ಹೆಸರುಗಳನ್ನ ಏನಂತ ಕರಿತೀವಿ, ನಾವು ಅಂಕಿತ ನಾಮಗಳು ಅಂತ ಕರಿತೀವಿ. ಬೇಕಾದಂಥ ಹೆಸರುಗಳಾಗಿರ್ಬೋದು. ನೋಡ್ರಿ, ರಾಜ್ಯ ಅಂದ್ರೆ ರೂಢಿನಾಮ, ಕರ್ನಾಟಕ ಅಂದ್ರೆ ಅಂಕಿತ ನಾಮ. ಎಷ್ಟು ಮಜಾ ಆಯ್ತು ನೋಡ್ರಿ ಇದು. ಎಸ್, ಇನ್ನ ನೋಡ್ರಿ, ಹಿಮಾಲಯ ಅಂಕಿತ ನಾಮ ಮುಂತಾದವುಗಳು ಬೇರೆ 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 ಎಕ್ಸಾಂಪಲ್ಗಳು. ನಿಮ್ಮ ತಲೆಯಾಗ ಏನು ಕಾನ್ಸೆಪ್ಟ್ ಇರಬೇಕು, ನಾವು ರೂಢಿಯಿಂದ ಬಂದಿರತಕ್ಕಂಥ ಅಂದ್ರೆ ಮೊದಲಿನಿಂದನೇ ತಾನೇ ಇರ್ತಕ್ಕಂಥ ಹೆಸರುಗಳೇನದಲ್ಲ ಅವಕ್ಕೆ ರೂಢನಾಮ ಅಂತ ಕರಿತೀವಿ, ನಾರ್ಮಲ್ ಆಗಿರ್ತಕ್ಕಂಥದ್ದು. ಇನ್ನು ನಾವು ಇಟ್ಟಂಥ ಹೆಸರುಗಳಿಗೆ ಅಂಕಿತ ನಾಮ ಅಂತ ಕರಿತೀವಿ. ಎಕ್ಸಾಮ್ದಾಗ ಜಾಸ್ತಿ ಕ್ವಶನ್ ಆಗಿದ್ದ ಅಂತಂದ್ರೆ ಅನ್ವರ್ತಕ ನಾಮದ ಮೇಲೆ ಕ್ವಶನ್ ಆಗೈತಿ. ಅನ್ವರ್ತಕ ನಾಮ ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ಅನ್ವರ್ತಕ ನಾಮನ್ಯಾಗ ಕ್ವಶನನ್ನು ಕೇಳ್ತಕ್ಕಂಥ ಸಾಧ್ಯತೆಗಳು ಭಾಳ ಅದಾವ. ಕೇಳ್ಯಾನ ಆಲ್ಮೋಸ್ಟ್ ಎಲ್ಲ ಎಕ್ಸಾಮ್ ಕ್ವಶನ್ ಅನ್ವರ್ತಕ ನಾಮ. ನಾನೇ ಒಂದ್ಸಲ ಮಿಸ್ಟೇಕ್ ಮಾಡಿ ಬಂದೆ, ಯಾಕಂದ್ರೆ ನನಗೆ ಗೊತ್ತಿರಲಿಲ್ಲ. ಫಸ್ಟ್ ಸಲ ನಾನು SD exam ಬರೆಯೋ ಮುಂದೆ ಆ ಒಂದು ಏನು ಕೇಳಿದ್ನಂತಂದ್ರೆ, ಶಿಕ್ಷಕ ಎಂತಕ್ಕಂಥದ್ದು ಶಿಕ್ಷಕ ಕೇಳಿದ್ನು ಅಥವಾ ಒಂದು ಕುರುಡ ಏನೋ ಕುಂಟ ಒಂದು ಕೇಳಿದ್ದ. ಆ ಒಂದು ಪ್ರಶ್ನೆಗೆ ನಾನು ರೂಢಿನ ಇದು ಅಂಕಿತ ನಾಮ ಅಂತ ಹಾಕಿ ಬಂದ್ಬಿಟ್ಟಿದ್ದೆ. ನನಗಷ್ಟು ಆ ಡೆಪ್ತಾಗಿ ಗೊತ್ತಿರಲಿಲ್ಲ. ಬಟ್ ಹೆಂಗೆ ನಾವು ದಿನನಿತ್ಯವಾಗಿ ಅಧ್ಯಯನ ಮಾಡ್ತಾ ಹೋಗ್ತೀವಲ್ಲ ಅಷ್ಟು ನೋಡ್ರಿ, ಈಗ ಪ್ರಯತ್ನವನ್ನು ನಾವು ನಿಲ್ಲಿಸ್ಬಿಟ್ವಿ ಅಂತಂದ್ರೆ ಅಲ್ಲಿ ಆ ಜ್ಞಾನನೂ ನಿಂತು ಬಿಡ್ತೈತಿ. ನಮಗದು ಬರ್ತದೋ ಬರ್ಲಂಗಿಲ್ಲೋ ಎರಡನೇದು. ಬಟ್ ಓದುವುದು ನಿರಂತರವಾಗಿ ಜ್ಞಾನವನ್ನು ಪಡೆದುಕೊಳ್ಳೋದು ಒಬ್ಬ ಓದುಗನ, ಒಬ್ಬ ಆಸಕ್ತಿಕಾರನ ಪ್ರಮುಖವಾಗಿರ್ತಕ್ಕಂಥ ಹವ್ಯಾಸ ಅಂತ ನಾವು ಹೇಳ್ತೀವಲ್ಲ. ಸರಿ ನೋಡ್ರಿ, ಅರ್ಥಕ್ಕನುಗುಣವಾಗಿ ಮಾಡ್ತಕ್ಕಂಥ ಉದ್ಯೋಗ, ಗುಣ ಸ್ವಭಾವಗಳಿಗನುಗುಣವಾಗಿ ಬಂದಂಥ ಹೆಸರುಗಳು. ನೋಡ್ರಿ, ಆ ಒಂದು ಅವ ಏನು ಕೆಲಸ ಮಾಡ್ತಾನಲ್ಲ ಆ ಒಂದು ಕೆಲಸಕ್ಕೆ ಅನುಗುಣವಾಗಿಯೇ ಆ ಒಂದು ನಾಮಪದಗಳು ಬರ್ತಾವ. ಅದಕ್ಕೆ ಅನ್ವರ್ಥಕ ನಾಮ ಅಂತ ಕರಿತೀವಿ. ಶಿಕ್ಷಕ ಆಗಿರ್ಬೋದು, ಕುಂಟ ಆಗಿರ್ಬೋದು, ಕುರುಡ ಆಗಿರ್ಬೋದು, ಗಾಯಕ ಆಗಿರ್ಬೋದು, ರಾಷ್ಟ್ರಪತಿ ಆಗಿರ್ಬೋದು, ಮಂತ್ರಿ ಆಗಿರ್ಬೋದು, ಭಿಕ್ಷುಕ ಆಗಿರಲಿ, ರೋಗಿ ಆಗಿರಲಿ, ಹೌದಾ, ಗಿಡ್ಡ, ಅದು ಗಿಡ್ಡ ಆಗಿತ್ತು ಗಿಡ್ಡ ಆಗಬೇಕು, ಡುಮ್ಮ, ಹೇಡಿ, ಬೇಕಾದಂಥವು. ಅಂದ್ರೆ ಆ ಒಂದು ಏನೈತಿ ಹುದ್ದೆಗನುಗುಣವಾಗಿ, ಆತ ಮಾಡ್ತಕ್ಕಂಥ ಉದ್ಯೋಗಕ್ಕನುಗುಣವಾಗಿ ಆ ಅನ್ವರ್ತಕ ಅಂದ್ರೆ ಅನ್ವಯವಾಗಿರ್ತಕ್ಕಂತಹ ನಾವು ನಮ್ಮ ಶಬ್ದದಾಗಿರ್ತೈತ್ರಿ ಕನ್ನಡ ಗ್ರಾಮರ. ಆ ಒಂದು ಶಬ್ದದಾಗನೇ ಆ ಒಂದು ಟಾಪಿಕ್ನ ಸಾರ, ಆ ಒಂದು ವಿಷಯದ ಸಾರ ಅಲ್ಲಿ ಅಡಗಿರ್ತೈತಿ. ನೋಡ್ರಿ, ಅನ್ವರ್ತಕ ಅಂತಂದ್ರೆ ಆ ಒಂದು ಉದ್ಯೋಗಕ್ಕೆ ಅನುಗುಣವಾಗಿ, ಸ್ವಭಾವಗಳಿಗೆ ಅನುಗುಣವಾಗಿ ಬಂದಂಥ ಹೆಸರುಗಳನ್ನು ಅನ್ವರ್ತಕ ನಾಮಗಳು ಅಂತೇಳಿ ನಾವು ಕರಿತೀವಿ. ಈ ಎಕ್ಸಾಂಪಲ್ಗಳನ್ನ ಅಂತ ಹೇಳಿಬಿಟ್ಟಿನಿ, ನೆನಪಿರಲಿ. ಇಂದಿನ ತರಗತಿಯಲ್ಲಿ ನಾವು ಏನು ನೋಡಿವಿ? ನಾಮಪದ ಎಂದರೇನು, ನಾಮಪದದ ಮೂಲ ರೂಪವನ್ನು ಪ್ರಾತಿಪದಿಕ ಅಥವಾ ನಾಮ ಪ್ರಕೃತಿ ಅಂತ ಕರಿತೀವಿ. ನಾಮ ಪ್ರಕೃತಿಯಲ್ಲಿ ಹಲವಾರು ನಾಮ ಪ್ರಕೃತಿ ಅಂದ್ರೆ ಸಹಜ ನಾಮ ಪ್ರಕೃತಿಯಲ್ಲಿ ಮತ್ತೆ ಎರಡು ಪ್ರಕಾರಗಳನ್ನಾಗಿ ಮಾಡಿವಿ, ಸಾಧಿತ ನಾಮ, ಸಹಜ ನಾಮ. ಸಾಧಿತ ನಾಮ ಪ್ರಕೃತಿಯ ಬಗ್ಗೆ ಮತ್ತೆ ಒಂದು ಕ್ಲಾಸ್ನಾಗ ಹೇಳ್ತೀನಿ ಅಂತ ಹೇಳೀನಿ. ಆದ್ರೆ ಇಲ್ಲಿ ಎಕ್ಸಾಮಿಗೆ ನಮಗೆ ಬರ್ತಕ್ಕಂಥದ್ದು ಮೇನ್ ಇಂಪಾರ್ಟೆಂಟ್ ಟಾಪಿಕ್ ಅಂತಂದ್ರೆ ಸಹಜ ನಾಮ ಪ್ರಕೃತಿಗಳು ಬರ್ತಾವ. ಆ ಒಂದು ಸಹಜ ನಾಮ ಪ್ರಕೃತಿಗಳಲ್ಲಿ ಪ್ರಕಾರಗಳು ಬರ್ತಾವ ಅಂತ ಹೇಳಿದ್ದೆ. ಯಾವ್ಯಾವ ಪ್ರಕಾರಗಳು ಅಂತ ನಾವು ಈಗಾಗಲೇ ನೋಡಿವಿ. ಅದ್ರಾಗ ಮೊದಲನೇ ಪ್ರಕಾರವನ್ನು ನಾವು ಫಸ್ಟ್ ನೋಡಿವಿ. ಯಾವ ಮೊದಲನೇ ಪ್ರಕಾರ ನೋಡ್ರಿ, ವಸ್ತುವಾಚಕ, ಗುಣವಾಚಕ, ಸಂಖ್ಯಾವಾಚಕ, ಸಂಖ್ಯೆಯವಾಚಕ, ಪರಿಮಾಣವಾಚಕ, ಪ್ರಕಾರವಾಚಕ, ದಿಗ್ವಾಚಕ, ಸರ್ವನಾಮ. ಪ್ರತಿಯೊಂದು ಪ್ರಕಾರದ ಬಗ್ಗೆನೂ ನಾನು ವಿವರಣೆಯನ್ನು ಕೊಡ್ತೀನಿ. ಯಾಕಂದ್ರೆ ಫಸ್ಟ್ ಸಲ ವಿಡಿಯೋ ನೋಡೋರಿಗೆ ಇದು ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ಇನ್ನು ಈಗಾಗಲೇ ಓದಿರೋರಿಗೆ, ಪಾಠ ಮಾಡಿರ್ತಕ್ಕಂಥ ಶಿಕ್ಷಕರಿಗೆ ಏನಾಗ್ತೈತಿ, ರಿವಿಷನ್ ಕ್ಲಾಸ್ ಆಗ್ತದ. ಅದಕ್ಕೆ ಏನಾಗ್ತೈತಿ, ಇವತ್ತು ನಾವು ಫಸ್ಟ್ ನಾಮ ಪ್ರಕೃತಿಯಲ್ಲಿ, ಸಹಜ ನಾಮ ಪ್ರಕೃತಿಯಲ್ಲಿ ಮೊದಲನೇ ಪ್ರಕಾರವನ್ನು ನೋಡಿವಿ, ವಸ್ತುವಾಚಕದ ಬಗ್ಗೆ ನೋಡಿವಿ. ವಸ್ತುವಾಚಕದಲ್ಲೇ ಮೂರು ಪ್ರಕಾರಗಳು ಬರ್ತಾವ, ರೂಢನಾಮ, ಅಂಕಿತನಾಮ, ಅನ್ವರ್ತಕ ನಾಮ ಅಂತೇಳಿ ಮೂರು ಪ್ರಕಾರಗಳು ಬರ್ತಾವ ಅಂತ ಹೇಳಿ. ಇನ್ನು ನೆಕ್ಸ್ಟ್ ತರಗತಿನಲ್ಲಿ ಗುಣವಾಚಕದ ಬಗ್ಗೆ ನೋಡೋಣ, ಸಂಖ್ಯಾವಾಚಕದ ಬಗ್ಗೆ ನೋಡೋಣ, ಸಂಖ್ಯಾವಾಚಕ, ಪರಿಮಾಣವಾಚಕ, ಪ್ರಕಾರವಾಚಕ, ತದನಂತರ ದಿಗ್ವಾಚಕಗಳು. ಇಷ್ಟು ಪ್ರಕಾರ ನೋಡಿ ಸರ್ವನಾಮವನ್ನ ಟಾಪಿಕ್ಕನ್ನು ಮತ್ತೆ ಒಂದು ಕ್ಲಾಸ್ನಾಗ ಮಾಡೋಣ. ಯಾಕಂದ್ರೆ ಸರ್ವನಾಮ ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ಇವು ಸಣ್ಣ ಸಣ್ಣ ಅದಾವ, ಭಾಳ ಅಂದ್ರೆ ಒಂದು 10 ನಿಮಿಷನಾಗ ಇವು ಅಷ್ಟು ಪ್ರಕಾರಗಳು ಮುಗಿತಾವ. ಬಟ್ ಸರ್ವನಾಮಕ್ಕೆ ನನಗೆ 10ರಿಂದ 15 ನಿಮಿಷನಾಗ ಈ ಒಂದು ತರಗತಿಯನ್ನು ಮುಗಿಸೋಣ. ನೋಡ್ರಿ, ಈಗಾಗಲೇ ಓದಿರ್ತಕ್ಕಂತಹ ಸ್ಪರ್ಧಾರ್ಥಿಗಳಿಗೆ, ತದನಂತರ ಮುಂದೆ ಬರ್ತಕ್ಕಂಥ ಫಸ್ಟ್ ಸಲ ಯಾರು ಎಕ್ಸಾಮ್ ಬರೆಯಕತ್ತಿರಲ್ಲ ಅವರಿಗೆ, ಪ್ರೌಢಶಾಲಾ ಮಕ್ಕಳಿಗೆ, ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಒಂದು ತರಗತಿಗಳು ನಿಮಗೆ ಅಷ್ಟೇ ಪರಿಣಾಮಕಾರಿಯಾಗಿ ಪರಿಣಮಿಸ್ತಾವ ಅಂತ ಹೇಳ್ತಾ, ನಂತರ ಏನು ಮಾಡೋಣ, ಮುಂದಿನ ಒಂದು ತರಗತಿಯಲ್ಲಿ ಎಲ್ಲಿಂದ ಚಾಲೂ ಮಾಡೋಣ, ಮುಂದಿನ ಒಂದು ತರಗತಿಯಲ್ಲಿ ಗುಣವಾಚಕದಿಂದ ನಾವು ತರಗತಿಗಳನ್ನು ಸ್ಟಾರ್ಟ್ ಮಾಡೋಣ ಅಂತ ಹೇಳ್ತಾ ಈ ಒಂದು ತರಗತಿಯನ್ನು ಇಲ್ಲಿಗೆ ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರಗಳು, ಧನ್ಯವಾದಗಳು ಸ್ನೇಹಿತರೆ.